ಬೆಳಗ್ಗೆದೆಲ್ಲ ತಿಂಡಿ ಆಯ್ತು. ಆ, ನಮ್ಮ ಒಂದು ಬೆಕ್ಕು ನಿಮಗೆ ಗೊತ್ತಿರ್ಬೋದು, ಮೊನ್ ಮೊನ್ನೆ ಒಂದು ನಮ್ಮ ಹೆಣ್ಣು ಬೆಕ್ಕು ಸತ್ತೋಗಿದೆ ಅಲ್ಲ, ಅದು ಉಲ್ಟ ಪಲ್ಟ ಉಲ್ಟ ಪಲ್ಟ ಬಿದ್ದು ಬಿದ್ದು ಅದಕ್ಕೆ ಮದ್ದು ಮಾಡಿ ಮಾಡಿ ಮತ್ತೆ ಅದಕ್ಕೆಂಥದ್ದು ಆಗಿ ಸತ್ತೋಗಿದೆ, ಹುಷಾರಿಲ್ಲದೆ. ಅದೇ ರೀತಿಯಲ್ಲಿ ಉಲ್ಟ ಪಲ್ಟ ಇವತ್ತು ಇನ್ನೊಂದು ಬೆಕ್ಕು ಬೀಳ್ತಾ ಉಂಟು, ನಿಮಗೆ ತೋರಿಸ್ತೇನೆ. ಚಿಕ್ಕ ಬೆಕ್ಕು ಪಿಂಕ್ ಉಂಟಲ್ಲ ಅದು. ಆ ಮದ್ದೆಲ್ಲ ತಂದಿದ್ದೇವೆ, ಮತ್ತೆ ಡಾಕ್ಟರ್ ಜಾಸ್ತಿ ಮದ್ದು ಕೊಡಬಾರ್ದು ಅಂತ ಹೇಳಿದ್ದಾರೆ. ನೋಡಿ ನಿಮಗೆ ತೋರಿಸ್ತೇನೆ, ಉಲ್ಟ ಪಲ್ಟ ಸ್ವಲ್ಪ ಬೀಳ್ತದೆ ಅದು. ಇದೇ ಬೆಕ್ಕು ನೋಡಿ, ಒಂದು ಚಿಕ್ಕ ಮಾರಿ ಪಿಂಕು, ಯಾವತ್ತು ಆಟ ಆಡುದೇ ಇಲ್ಲ, ಇವತ್ತು ಒಟ್ರಾಸಿ ಆಟ ಆಡಿಕೊಂಡು ಎಲ್ಲ ಇತ್ತು ನೋಡಿ.
ಇಷ್ಟುವರೆಗೆ ಅದು ಆಟ ಆಡುದು ನಾನು ನೋಡ್ಲೇ ಇಲ್ಲ. ಇದು ಪಾಪ ಅದು. ಇವತ್ತು ಎಂತ ಆಟ ಆಡುದು ಗೊತ್ತುಂಟು ಅದು.
ಹುಷಾರಿಲ್ಲದೆ ಆಟ ಆಡುದ ಗೊತ್ತಿಲ್ಲ ನೋಡಿ.
ಅದಕ್ಕೆ ಹುಷಾರಿಲ್ಲ ಹಾಗೆ.
ನೋಡಿ ಸ್ವಲ್ಪ ಸ್ವಲ್ಪ ಉಲ್ಟ ಪಲ್ಟ ಆಗ್ತದೆ.
ಆ ಸ್ವಲ್ಪ ಶೇಕ್ ಆಗ್ತದೆ, ಸ್ವಲ್ಪ ಆಚೆ ಈಚೆ ಉಲ್ಟಾ ಉಲ್ಟಾ ಆಗ್ತದೆ. ಅದೆಂತ ಆದದ್ದು ಗೊತ್ತಿಲ್ಲ ಅದಕ್ಕೆ.
ಮದ್ದು ತಂದಿದ್ದೇವೆ ನೋಡಿ, ನೋಡಿ ಹೋಗುದು ನೋಡಿ.
ಹಾ, ಮೆಲ್ಲ ಹೋಗುದು.
ಅದನ್ನು ಕರೀವ ನೋಡು, ಅದು ಬರ್ತದೆ ಬರ್ತದೆ ಅದು ಒಂದು ಒಂದು ರೀತಿಲಿ.
ಬರ್ತದ ನೋಡು. ಅದು ಹುಷಾರಿಲ್ಲ.
ಪಿಂಕು ಬಾ ಬಾ, ನಿನ್ನ ಕರ್ತದ ಚಿಕ್ಕಿ.
ಹಾ, ಅದಕ್ಕೆ ಹುಷಾರಿಲ್ಲ, ಬರ್ಲಿಲ್ಲ ಅದು.
ಹ ಪಿಂಕು ಬಾ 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 ಬಾ, ಹಾ ಹಾ ಬಾ ಬಾ ಪಿಂಕು.
ಹಾ, ಬಂತು. ಹುಷಾರಿಲ್ಲದ್ರೆ ಕೂಡ ಬರ್ತದೆ ಅಲ್ಲ.
ಹಾ ಹಾ ನೋಡಿ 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 ಉಲ್ಟ ಪಲ್ಟ ಆಗಿಕೊಂಡು.
ಆ ಉಲ್ಟಾ ಉಲ್ಟಾ ಆಗುದು.
ಹಾ ಪಿಂಕು ಹುಷಾರಿಲ್ಲ. ಹಾ ಬಿತ್ತು ಬಿತ್ತು ಬಿತ್ತು, ಹುಷಾರಿಲ್ಲ ಹುಷಾರಿಲ್ಲ ನೋಡಿ.
ಹಾ, ಬಿತ್ತು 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 ಬಿತ್ತು.
ಹುಷಾರಿಲ್ಲದಿದ್ರು ಹೋಗ್ತಾ ಉಂಟದು ಮೇಲೆ ನಡೀತದೆ ನೋಡಿ.
ಹ್ಮ್, ಬರ್ತಾ ಉಂಟು, ಹಿಂದೆನೆ ಬರುದು ಅದು.
ಇದು ನೋಡಿ ಈ ಬೆಕ್ಕು ನಡೀತದೆ, ಆದ್ರೆ ಸ್ವಲ್ಪ ಈಗ ಸ್ವಲ್ಪ ಶುಂಠಿ ಕಷಾಯ ಕೊಟ್ಟು ಸ್ವಲ್ಪ ಸರಿ ಆದಾಗೆ ಉಂಟು. ಜ ಅದು ಕುಡಿಯುವುದಿಲ್ಲ, ಹೇಗೆ ಉಲ್ಟ ಪಲ್ಟ ಮಾಡಿತು ಅಂತ ಇಲ್ಲ ಕುಡಿಸುವಾಗ.
ಈ ಮಾಡಿನ ಮೇಲೆ ಉಂಟಲ್ಲ ಎಲ್ಲ ಹುಲ್ಲು.
ಹುಲ್ಲಾಗಿದೆ
ಎದುರುಗಡೆ ಕಾಣುದಿಲ್ಲ, ಇಲ್ಲಿ ನೋಡುತ್ತೆ ಮೇಲೆ.
ನೋಡಿ, ಕಾಣ್ತದ ಹುಲ್ಲು ನೋಡಿ, ಫುಲ್ ಹುಲ್ಲಾಗಿದೆ ಅಲ್ಲಿ.
ಬಾ, ಇಲ್ಲಿ ಹುಲ್ಲು ಉಂಟು, ತುಂಬಾ ಉಂಟು. ಕಾಲು ಹಾಕ್ಲಿಕ್ಕೆ ಅದಕ್ಕೆ ಹುಲ್ಲು ತಿನ್ಲಿ ಎಲ್ಲ.
ಹ್ಮ್ ತಿನ್ಲಿ. ಇಲ್ಲಿ ಮದ್ದು ಬಿಡ್ಲಿಲ್ಲ ಅಲ್ಲ.
ಇಲ್ಲ, ಮದ್ದು ಬಿಟ್ಟದ್ದು ಸತ್ತೇ ಹೋಗ್ತದೆ, ಅಲ್ಲಿ ಸತ್ತದ.
ಮತ್ತೆ ಉಂಟಲ್ಲ ಕೆಲವರು ಮೊನ್ನೆ ತುಂಬಾ ಟೈಮ್ ಆಯ್ತು, ನೀವು ನೋಡಿರ್ಬೋದು, ನಾವೊಂದು ಫುಲ್ ಹುಲ್ಲಿಗೆಲ್ಲ ಮದ್ದು ಬಿಟ್ಟಿದ್ದೆವು ಇಲ್ಲಿ ಎಲ್ಲ, ನಮ್ಮ ಮನೆಯ ಸೈಡ್ ಎಲ್ಲ. ಅದಕ್ಕೆ ಆ ಆ ವಿಡಿಯೋದಲ್ಲಿ ಕೆಲವರು ಒಂದು ಸ್ವಲ್ಪ ಮಂದಿ, ಒಂದು ಐದು ಆರು ಮಂದಿ ಕೇಳಿದ್ದಾರೆ ಆ ಹುಲ್ಲಿಗೆ ಮದ್ದು ಬಿಡುವ ಹೆಸರು ಅಂತೇಳಿ.
ಹಾ, ಇದರಲ್ಲಿ ಬೆಕ್ಕಲ್ಲಿ ಬಾ.
ಕೆಲವರು ಕೇಳಿದ್ದಾರೆ ಆ ಹುಲ್ಲಿನ ಮದ್ದು ಹೇಳಿ ಅಂತೇಳಿ. ಮತ್ತೆ ನಾವು ಅದಕ್ಕೆ ಆ, ಯಾರಿಗೂ ಮದ್ದು ಹೇಳಿಲ್ಲ, ಯಾಕೆ ಗೊತ್ತುಂಟಾ? ಕೆಲವರು ಅದರಲ್ಲಿ ಕೆಲವರು ಕಮೆಂಟ್ ಇತ್ತು ಕಾಮೆಂಟ್ ಇತ್ತು ಅದೀಗ ನಾವೆಲ್ಲ ಹುಲ್ಲಿನ ಮದ್ದೆಲ್ಲ ಬಿಟ್ರೆ ಅಲ್ಲಿ ಕೆಲವೊಂದು ಇರ್ತದಲ್ಲ, ನಕ್ಕುರು ಹುಳ ಎಲ್ಲ ಇರ್ತದಲ್ಲ, ಅದೆಲ್ಲ ಸತ್ತೇ ಹೋಗ್ತದೆ ಅಂತೇಳಿ. ಅದೆಲ್ಲ ಸಾಯ್ಬಾರ್ದಲ್ಲ, ಸ್ವಲ್ಪ ಬೇಕಲ್ಲ ಅದೆಲ್ಲ. ಈಗ ನಾವು ಆ ಮದ್ದನ್ನು ನಿಮ್ಗೆ ಯಾರು ಕೇಳಿದ್ದಾರೆ ಅವರಿಗೆ ಹೇಳಿದ್ರೆ ಅವರೆಲ್ಲರೂ ತಂದು ಮದ್ದು ಅದೆಲ್ಲ ಹುಲ್ಲೆಲ್ಲ ಬಿಟ್ರೆ ಅವರ ಮನೆಯ ನಕ್ಕುರೆಲ್ಲ ಸಾಯ್ತದಲ್ಲ.
ಅದಕ್ಕೆ ಅದು ಸಾಯುವುದು ಬೇಡ ಅಂತೇಳಿ ನಾವು ಕೂಡ ಇನ್ನು ಆ ರೀತಿ ಮದ್ದೆಲ್ಲ ತುಂಬ ಬಿಡುವುದಿಲ್ಲ, ಕೆಲವೊಂದು ಕಡೆ ಮಾತ್ರ ಬಿಡುದು. ಅದಕ್ಕೆ ಆ ಮದ್ದಿನ ಹೆಸರು ಹೇಳಿಲ್ಲ. ಅದು ಕೆಲವರು ಗೊತ್ತಿರ್ಬೋದು ಮದ್ದು ಯಾವುದು ಅಂತ ಹೇಳಿ. ಆದ್ರೂ ನಾವೀಗ ಹೇಳಿದ್ರೆ ಮತ್ತೆ ಎಲ್ಲರಿಗೂ ಅದು ಗೊತ್ತಾಗ್ತದೆ. ಆ ಮದ್ದು ಗೊತ್ತಾಗಿ ಎಲ್ಲರೂ ತಂದು ಮದ್ದೆಲ್ಲ ಬಿಟ್ಟರೆ ಎಲ್ಲ ಸಾಯ್ತದಲ್ಲ, ಅದಕ್ಕೋಸ್ಕರ ಆ ಮದ್ದಿನ ಹೆಸರು ಹೇಳಿಲ್ಲ. ನಾವಿನ್ನು ಮದ್ದು ಬಿಡುದಿಲ್ಲ, ಅದು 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 ಒಳ್ಳೇದಲ್ಲ ಅಂತ ಕೆಲವರು ಹೇಳಿದ್ದಾರೆ. ಹಾಗೆ ಅದು ಬನ್ನಿ ಅಂತ ಕರುವಾಗ ಇದು ಬಂತು. ಹಾ ಹೋಗುವ ಹೋಗುವ, ಹಾ ಬನ್ನಿ ಪಿಂಕು ಪಿಂಕು ಬಾ ಬಾ ಬನ್ನಿ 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 ಎಲ್ಲರೂ ಬನ್ನಿ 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 ಬೇಗ ಬೇಗ ಬೇಗ. ಹಾಂ ಓ ಹಾಂ ಬನ್ನಿ ಎಲ್ಲರೂ ಬನ್ನಿ ನೋಡ. ಮಳೆ ಹನಿತಾ ಉಂಟು. ಇಷ್ಟು ಬೇಗ ಮುಗಿದಿತ್ತು ಮೋಡ, ಈಗ ಮಳೆ ಹನಿತಾ ಉಂಟು. ಬನ್ನಿ, ಎಲ್ಲಿದ್ದೀರಿ? ಬನ್ನಿ ಬನ್ನಿ ಬೇಗ. ಹಾ ಹಾ ಅಯ್ಯಪ್ಪೋ ಯಬ್ಬೋ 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 ಎಲ್ಲಿಗೀತು. ಬನ್ನಿ ಬಾ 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 ಬೇಗ ಬೇಗ ಬೇಗ. ನೋಡಿ ಮಳೆ ಬಂತು ನೋಡಿ. ಈಗ ಅಲ್ಲಿ ತೋಟದಲ್ಲಿ ಅಷ್ಟು ಬಿಸಿಲಿತ್ತು, ಮಳೆ ಬಂದು ಸಾಯ್ತು. ಇಲ್ಲಿ ಅಪರೂಪಕ್ಕೆ ಅಂದ್ರೆ ಬೆಳಿಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಂಜೆ ಒಂದ್ಸಲ ಮಳೆ ಬರ್ಲಿಕ್ಕುಂಟು. ಮತ್ತೆ ಡೈಲಿ ರಾತ್ರಿ ಮಳೆ ಉಂಟು ಇಲ್ಲಿ. ಇನ್ನು ನೆಲ್ಲಿಕಾಯಿ ತಿಂದ್ರೆ ಎಷ್ಟು ಉಪಯೋಗ ಗೊತ್ತುಂಟಾ? ತುಂಬಾ ಒಳ್ಳೇದು ತಿಂದ್ರೆ. ನಾವು ತಿಂತ ಬರ್ತಾ ಇದ್ದೇವೆ ಈಗ. ಈಗ ಸ್ವಲ್ಪ ಇದು ತರ್ಬೇಕು ವಾಪಸ್. ಗ್ಯಾಸ್ಟ್ರಿಕ್ ಇದ್ದವರು ಇದನ್ನು ತಿನ್ಬೋದು, ಇನ್ನು ಸ್ವಲ್ಪ ಕೂಡ ಗ್ಯಾಸ್ಟ್ರಿಕ್ ಆಗುದಿಲ್ಲ. ಹಾಗೆ ಮತ್ತೆ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೇದು. ನಾನೀಗ ಅದು ಯಾವಾಗ್ಲೂ ತಿಂತಾ ಇದ್ದೇನೆ ಈಗ. ಹಾಗೆ ಯಾರಿಗಾದ್ರೂ ತುಂಬಾ ಗ್ಯಾಸ್ಟ್ರಿಕ್ ಎಲ್ಲ ಇರ್ತದಲ್ಲ, ಅವರೊಮ್ಮೆ ತಿಂದು ನೋಡಿ ಅಂತೆ. ನೆಲ್ಲಿಕಾಯಿ ನಾವು ಇಷ್ಟೊತ್ತಿಗೆ ಸಹ ತಿನ್ಬೋದು. ಬೆಳಿಗ್ಗೆ ನಾನು ಹೆಚ್ಚಿಗೆ ಮಧ್ಯಾಹ್ನ ಅಥವಾ ಸಂಜೆ ತಿನ್ನುದು, ಒಂದೊಂದು ದಿನಕ್ಕೆ ಒಂದು ತಿನ್ನುದಷ್ಟೇ. ಯಾವುದು ಗ್ಯಾಸ್ಟ್ರಿಕ್ ಇದ್ದು ತಿಂದ್ರು ಕೂಡ ಗ್ಯಾಸ್ಟ್ರಿಕ್ ಆಗುದಿಲ್ಲ. ಕೆಲವರಿಗೆ ಗ್ಯಾಸ್ಟ್ರಿಕ್ ತಿಂದ್ರೆಲ್ಲ ಆಗ್ತದಲ್ಲ, ಗ್ಯಾಸ್ಟ್ರಿಕ್ ಎಂತಾದ್ರು ಒಂದು ಆಲೂಗಡ್ಡೆ ಅದು ಇದು ಎಂತಾದ್ರೂ ಇರ್ತದಲ್ಲ ಗ್ಯಾಸ್ಟ್ರಿಕ್ ಇದು ತಿಂದ್ರೆ, ಅದೆಲ್ಲ ತಿಂದ್ರ ತಿಂದವರಿಗೆ ಗ್ಯಾಸ್ಟ್ರಿಕ್ ಆಗ್ಬಾರ್ದು ಅಂತ ಇದ್ರೆ ದಿನಕ್ಕೆ ಇದೊಂದೊಂದು ತಿನ್ನಿ. ಇದು ನೆಲ್ಲಿಕಾಯಿ ಎಂತ ಸಹ ಆಗೋದಿಲ್ಲ. ನೋಡಿ ನನಗೆ ಬಾಯಿ ಹುಣ್ಣಾಗಿದೆ, ಅದು ನೋಡಿ ತಪ್ಪಿ ನಾವೆಂತ ತಿನ್ನುವಾಗ ಕಚ್ಚಿ ಹೋದ್ರೆ ಇಲ್ಲಿ ಅದು ಹುಲ್ಲಿನ ಹುಣ್ಣಿನ ರೀತಿಯಲ್ಲಿ ಆಗ್ತದೆ ನೋಡಿ, ಅದೇ ರೀತಿ ಆಗಿದೆ.
ಅದು ಗಬಾಬ ತಿನ್ನುವಾಗ ಹಾಗೆ ಆದದ್ದು.
ಅದು ತಿನ್ನುವ ಫಾಸ್ಟ್ ಅಲ್ಲಿ ಹಾಗೆಲ್ಲ ಆಗುದು. ಆ, ಇದು ಯಾರಾದ್ರೂ ಈಗ ಕೆಲವೊಂದು ಕಡೆ ಇರ್ತಾರೆ, ಈಗ ಹಾಸ್ಟೆಲ್ ಅಥವಾ ಎಲ್ಲಾದ್ರೂ ಒಂದು ಕಡೆ ಇರ್ತಾರೆ, ಅವರಿಗೆ ಈ ಈ ಬಾಯಿ ಹುಣ್ಣಿಗೆ ಹೆಚ್ಚಿನ ಗೊತ್ತಿರ್ಬೋದು. ಉಪ್ಪು ಬಿಸಿ ನೀರಿಗೆ ಹಾಕಿ, ಉಗುರು ಬೆಚ್ಚಗಿನ ನೀರಿಗೆ ಹಾಕಿ ಬಾಯಿ ಮುಕ್ಕಳಿಸಿದ್ರೆ ಮೂರು ದಿನದಲ್ಲಿ ಮೂರು ದಿನ ಮಾಡಿದ್ರೆ ಆ ರೀತಿ ಆ ಬಾಯಿ ಹುಣ್ಣು ನಿಲ್ತದೆ. ಆದ್ರೆ ಕೆಲವರಿಗೆ ಉಂಟಲ್ಲ ಆ ನೀರು ಬಿಸಿ ಮಾಡುದು ಅದೆಲ್ಲ ವ್ಯವಸ್ಥೆಯಲ್ಲಿ ಇಲ್ಲದವರಿಗೆ ಉಪ್ಪು ಎಲ್ಲರಿಗೂ ಒಂದು ಕಡೆ ಸಿಗ್ತದಲ್ಲ, ಉಪ್ಪನ್ನು ಡೈರೆಕ್ಟ್ ಹೀಗೆ ನೋಡಿ ಇಷ್ಟು ಆ, ಚಿಟಿಕೆ ಉಪ್ಪು ತಕೊಂಡು ನನ್ನದಿಲ್ಲಿ ಬಾಯಿ ಹುಣ್ಣಾಗಿದೆ ಇಲ್ಲಿ ಹಾಕುದು, ಜೋರು ಉರಿ ಬರ್ತದೆ. ಅದು ಉಪ್ಪು ಹಾಕುದಲ್ಲ ಡೈರೆಕ್ಟ್,
ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ.
ಚಿಟಿ ಜಾಸ್ತಿ ಜಾಸ್ತಿ ಚಿಟಿಕೆ ನೋಡಿ ಉಪ್ಪು ಹಾಕಿದ್ದೇನೆ.
ಸ್ವಲ್ಪ ಚಿಟಿಕೆ ಅಷ್ಟೇ, ಸ್ವಲ್ಪ ಕಹಿ ಆದರೆ ಸಾಕು ಸ್ವಲ್ಪ.
ಅದು ಹಾಕಿದ ತಕ್ಷಣ ಜೋರು ಉರಿ ಬರ್ತದೆ ಸ್ವಲ್ಪ ಹೊತ್ತು.
ಮತ್ತೆ ಒಂದು ಚಮಚ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ.
ಆ ಹೌದು, ಮತ್ತೆ ಅದು ನಿಲ್ತದೆ. ಯಾರಿಗಾದ್ರೂ ನನಗೀಗ ನೀರು ಬಿಸಿ ಮಾಡ್ಬೇಕಲ್ಲ, ಉದಾಸೀನ ಆಯ್ತು, ಅದಕ್ಕೆ ನಿನ್ನೆ ರಾತ್ರಿ ಉಪ್ಪು ಹಾಕಿದ್ದೇನೆ, ಇವತ್ತು ಸ್ವಲ್ಪ ಕಡಿಮೆ ಉಂಟು, ಇವತ್ತು ಉಪ್ಪು ಹಾಕೋದು ಈಗ ನೋಡಿ, ಈಗ ಹಾಕೋಬೇಕು. ಜೋರು ಉರಿ ಬರ್ತದೆ ಮಾತ್ರ, ನಾನೀಗ ಹಾಕ್ತೇನೆ ನೋಡಿ.
ಹ್ಮ್ ದೂರಿ ಬರ್ತಾ ಉಂಟು ಇಲ್ಲಿ. ಅದು ಸ್ವಲ್ಪ ಹೊತ್ತು ಮಾತ್ರ, ಮತ್ತೆ ಸರಿ ಆಗ್ತದೆ. ಯಾರಿಗಾದ್ರೂ ನಿಮ್ಗೆ ಬಾಯಿ ಹುಣ್ಣಾದ್ರೆ ಆ ರೀತಿ ಆ ರೀತಿ ಮಾಡ್ಬೋದು. ನಂಗೆ ಈಗ ಹಾಕ್ಲಿಕ್ಕಿತ್ತು ಉಪ್ಪು, ಅದಕ್ಕೆ ನಿಮ್ಗೆ ತೋರಿಸಿದ್ದು. ಬಿಸಿ ಬಿಸಿ ನೀರಿಗೆ ಬಿಸಿ ನೀರಿಗೆ ಬಾಯಿ ಮುಕ್ಕಳಿಸಿದ್ರೆ ಆಗ್ತದೆ, ಅದು ಅಷ್ಟು ಉರಿ ಬರುದಿಲ್ಲ.
ಜಾಸ್ತಿ ಬಿಸಿ ಅಲ್ಲ, ಉಗುರು ಬೆಚ್ಚ ನೀರು.
ಹಾ, ಉರಿ ಬೆಚ್ಚ ಉಪ್ಪು ಹಾಕಿ ಉರಿ ಬರ್ಬೇಕು, ಮತ್ತೆ ಅದನ್ನು ಉಗುಳ್ಬೇಕು ಉಪ್ಪು ನೀರನ್ನು. ಈಗ ನೋಡಿ ಸ್ವಲ್ಪ ಸರಿ ಆಯ್ತು.
ನೋಡಿ ನಾವು ಉಂಟಲ್ಲ, ಇದು ಬೇಸಿಗೆ ಕಾಲ ತಂಪಾಗ್ಲಿ ಅಂತ ಈ ಗಿಡವನ್ನು ನೆಟ್ಟದ್ದು ನೋಡಿ, ಎಷ್ಟು ಆಗಿದೆ ನೋಡಿ. ಇಲ್ಲಿ ನೆಟ್ಟಾಗಿದೆ, ಅದ್ರ ಹುಳ ಆಗಿದೆ ಅಂತ, ಚಿಕ್ಕ ಚಿಕ್ಕದು ಹುಳ ಆಗಿದೆ, ಅಲ್ಲಿ ಎಲ್ಲ ತಿಂದಿದೆ ಹುಳ. ಅದು ಇದನ್ನು ಕಟ್ ಮಾಡುದು ಅಂತ ಅದು ಗೊತ್ತಿಲ್ಲ, ಕಟ್ ಮಾಡ್ಲಿಕ್ಕೆ ಇದಕ್ಕೆ ಮನಸ್ಸಿಲ್ಲ ನೋಡಿ. ಎಷ್ಟು ಚಂದ ಹೂ ಉಂಟು ನೋಡಿ ಇದ್ರಲ್ಲಿ, ಚಂದ ಉಂಟು.
ಹೌದು ಅಂತ ಇದ್ರಲ್ಲಿ ಚಂದ ಹೂ ಉಂಟು,
ಅದರ ಒಂದೊಂದು ಇದು ಈ ಗಿಡದ ಎಲೆಯನ್ನು ತಿನ್ಲಿಕ್ಕೆ ಹುಳ ಬಂದಿದೆ.
ತಿನ್ಲಿಕ್ಕೆ ಹುಳ ಬಂದಿದೆ.
ಇದು ಚಂದ ಉಂಟು, ನನಗೆ ಮನಸ್ಸಿಲ್ಲ ಅದನ್ನು ತೆಗಿಲಿಕ್ಕೆ.
ಇಲ್ಲಿ ಉಂಟಲ್ಲ ಫುಲ್ ಹುಳ ಎಲ್ಲ ಹಾಕಿ ಇಲ್ಲೆಲ್ಲ ಹುಳಗಳು ಹೀಗೆ ಹೋಗ್ತಾ ಉಂಟು, ಹೀಗೆ ಫುಲ್ ಸ್ವಲ್ಪ ಅಲ್ಲ, ಇಡೀ ಇಡೀ ಗ್ಯಾಂಗೆ.
ಹಾ ಇದು ಮತ್ತೊಂದು ಸತ್ತಿದೆ
ಹಾ ನೋಡಿ ಇಲ್ಲಿ ಹುಳ ಕಾಣ್ತಾ ಉಂಟು ನೋಡಿ, ಇಂಥದ್ದು ಅಂತ ಫುಲ್ ಕೆಳಗೆ ಬರ್ತಾ ಉಂಟು.
ನೋಡಿ. ಇಲ್ಲಿ ಇಲ್ಲಿ ನೋಡಿ ತಿನ್ನೋದು. ಹಾ ಗೊತ್ತಿಲ್ಲ ನಂಗೆ ತಿಂದದ್ದು.
ಮದ್ದು ಬಿಟ್ಟಾದ ನಂತರ ನಮಗೆ ಗೊತ್ತಿಲ್ಲ ಹೀಗೆ ಹೇಗೆ ಹೌದು ಅಂತ.
ಇದು ಸ್ವಲ್ಪ ಸತ್ತಿದೆ ನೋಡಿ. ಇಲ್ಲಿ ಒಂದು ಉಂಟು, ಇನ್ನು ವಾಪಸ್ ಮದ್ದು ಬಿಡಬೇಕು, ಅದನ್ನು ಇದು ಮಾಡಬೇಕು.
ಇದು ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ಉಂಟು, ಅಲ್ಲಿ ನೋಡಿ, ಇಲ್ಲಿ.
ಅದಕ್ಕೆ ಮದ್ದು ಬಿಟ್ಟು ಅದನ್ನು ತೆಗಿಬೇಕು ಅಷ್ಟೇ ಗಿಡವನ್ನೇ, ಮತ್ತೆಂತ ಮಾಡೋದು. ಅದು ಬೇಸಿಗೆಯಲ್ಲಿ ಉಂಟಲ್ಲ ತಂಪಾಗ್ತದೆ ಅದಿದ್ರೆ ಗಿಡ.
ಇದನ್ನು ತೆಗೆದು ಇನ್ನು ಹೊಸತು ಹೂವಿನ ಗಿಡ ತರೋದು, ಅಂದರೆ ಇದಲ್ಲ.
ಬೇರೆ
ಬಿಸಿಲು ಮೋಡ ಇವತ್ತು ನೋಡಿ. ಈ ಹುಳದ ಒಂದು ವಹಿವಾಟಿನಿಂದ ಶ್ಯೆ, ನಾವು ಚಂದದ ಹೂವಿನ ಗಿಡ ತೆಗೆಯುವಾಗ ಆಯ್ತು. ಇದಕ್ಕೆ ಬರ್ಬಲ್ಲ ಏ ಹಾಂ ಪಲಾವು ಜ್ಯೂಸು ಎಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಇದು ಇದು ಮಾಡ್ಲಿಕ್ಕೆ ಆಗ್ತದೆ, ಜ್ಯೂಸ್ ಮಾಡಲಿಕ್ಕೆ. ಹಾಂ ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಇದು ಗಿಡ ಹೂ ಉಂಟು ನೋಡಿ, ತುಂಬ ಉಂಟು. ಕಲ್ಲರ್ ಜ್ಯೂಸು
ಇದಾಗಲಿಲ್ಲ, ಇದು ಈಗ ತೆಗಿಬೇಕಲ್ಲ ಅಂತೇಳಿ ಮಂಡೆ ಬೆಚ್ಚ ನಮಗೆ. ಶ್ಯೆ, ಇಷ್ಟು ಭಯಂಕರ ಹುಳ ಉಂಟು.
ಅಲ್ಲ, ಇದಕ್ಕೆ ಮದ್ದು ಬಿಟ್ಟು ಬಿಡುವ ಅಂತ.
ಅದನ್ನೀಗ ತುಂಡು ಮಾಡುವ, ಇದು ಫುಲ್ ಈಗ ತೆಗಿಬೇಕು.
ಅಲ್ಲಿ ಹುಳ ಎಲ್ಲ ಉಂಟು.
ಹಾಂ ಉಂಟು, ಅದನ್ನೀಗ ತೆಗೆಯುವ, ತುಂಡು ಮಾಡುದು.
ಹಗ್ಗವನ್ನೇ ತುಂಡು ಮಾಡಿದ ಹಗ್ಗ ನಾವು ಹಾಕಿದ್ದು, ಅದು ಲೈನೇ ಹೋಗ್ತದೆ ಗಿಡ.
ಹಾಂ ಹಗ್ಗ ಕೂಡ ಬೇಡ, ಇದು ಕೂಡ ಬೇಡ. ಕಾಣ ಕಾಣದಲ್ಲಿ ನೋಡಿ.
ಅಬ್ಬಾ ಉಂಟು ಕಾಣ್ತದೆ.
ಹಾಂ ಇಲ್ಲಿ ತೆಗೆಯುವ. ಅದು ನನ್ನನ್ನೇ ನೋಡ್ತಾ ಉಂಟು ಹುಳ ಓರೆ ಕಣ್ಣಲ್ಲಿ.
ಅದು ಎಂತ ಬಡ್ಡು ಕತ್ತರಿ ಅದು ತಗೊಂಡು ಹೋಗ್ಬೇಕು ಆಚೆ, ಎಳ್ಕೊಂಡು ಹೋಗಿ ದೂರ ಹಾಕಬೇಕು.
ಆಗ ಬೆಕ್ಕುಗಳೆಲ್ಲ ಸಾಮ್ರಾಜ್ಯ ಓಡಿ ಬರ್ತದೆ ಇಲ್ಲಿಂದ. ಅದು ಹಿಡಿಯುವಾಗ
ಹುಚ್ಚ ಹೋಗದನ ಹಾಗೆ ತಗೊಂಡು ಹೋಗು. ಹ್ಞೂ ನೋಡಿ ನೋಡಿ ತಗೊಂಡು ಹೋಗುದು.
ಹುಳ ಉಂಟು, ಹುಳ
ಹುಳ ಆಚೆ ತಗೊಂಡು ಹೋಗು, ಆಚೆ ಆಚೆ ಅಲ್ಲಿ ಅಲ್ಲಿ ಸ ಸ್ಟೇಟ್ ಬಡ್ಡ ಅದಿರಲಿ, ಅದೇ ಅಲ್ಲಿ ಹುಳ ಇಲ್ಲ.
ಎಲ್ಲಿ ಆಚೆ ಅಲ್ಲ ಬಟ್ಟೆ ನನಗೆ ಹುಳ ಉಂಟಲ್ಲಿ.
ಹಾಂ ಮತ್ತೊಂದು ಬಂತು, ಬರಲಿ ಬರಲಿ, ಅದು ಎಂತ ಮಾಡೋದಿಲ್ಲ ಅದು.
ಬೇಡ ಬೇಡ, ಹುಳ ಉಂಟು.
ಹಾ, ಅಲ್ಲೇ ಇರಲಿ.
ನೋಡಿ ಇಲ್ಲಿ ಹುಳ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಗ್ಲೇಡಿಯಲಸ್ ಎಂಥದ್ದು ಉಂಟಲ್ಲ, ಗ್ಲೇಡಿಯಸ್ ಎಂಥದೊಂದು, ಅದರದ್ದು ಎಲೆಯಲ್ಲಿ ಹುಳ.
ಕಾಣ್ತದ? ಹಾಂ
ಎಲೆಯನ್ನು ಕಟ್ ಮಾಡುವ ನೋಡಿ.
ಹಾಂ, ಈಚೆ ಇದಕ್ಕೆ ಹಾಕು ಬಿಸಿಲಿಗೆ.
ನೋಡಿ ಇಲ್ಲಿ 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 ಓ ಅಲ್ಲಿ ಹೋಗುದು ನೋಡಿ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಹೋಗುದು.
ಮತ್ತೆ ಉಂಟು. ಹ್ಞೂ ಹಾಂ, ಅಯ್ಯಪ್ಪ, ಇಲ್ಲಿ ಕಾಣ್ದಿಲ್ಲ ನನಗೆ. ಹಾಂ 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 ಹಾಂ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ
ಹಾಂ, ಅಯ್ಯಪ್ಪ, ಡಬಲ್ ಡಬಲ್.
ಎಲ್ಲ ಎಲ್ಲ ತಿಂದಿದೆ ಎಲೆಯನ್ನು.
ಹ್ಞೂ, ಅದು ಅದು ಆ ಗಿಡಕ್ಕೆ ಬಂದದ್ದು.
ಅದು ಇದರದ್ದು ಸಹ ತಿಂದಿದೆ. ಈಗ ಅದಕ್ಕೆ ಮದ್ದು ಮಾಡಬೇಕು, ಇಲ್ಲದಿದ್ರೆ ವಹಿವಾಟು ಆಗುದಿಲ್ಲ.
ಬುದ್ಧಿ ಕಷ್ಟ ಉಂಟು ಅದಕ್ಕೆ ಈಗ.
ಈ
ಒಂದು ಹುಳ ಬರುವ ಬರುವಾಗಲೇ ತೆಗೆದ್ರೆ ಮತ್ತೆ ಹುಳ ಬರ್ ನಮಗೆ ಗೊತ್ತೇ ಇಲ್ಲ ಬಂದದ್ದು.
ಬಂದದ್ದು ಗೊತ್ತೇ.
ಆ ಗಿಡ ಯಾಕೆ ಸಾಯ್ತಾ ಅಂತ ನೋಡುವಾಗ ಇದು ತಿಂದಿದೆ.
ಅದರ ಬುಡ ಇವರು ಈಗ ತೆಗೆಯೋದು.
ಅದು ಗಟ್ಟಿ ಉಂಟು, ಹಾಗೆ ತುಂಡು ಮಾಡಲಿಕ್ಕೆ ಆಗುದಿಲ್ಲ.
ಅಲ್ಲಿ ಹುಳ ಉಂಟು ನೋಡಿ, ಅಲ್ಲಿ
ಅದು ಮತ್ತೆ ಹುಳ ತಾಗಿದೆ ಉಂಟಲ್ಲ, ತುರಿಸ್ತದೆ ಅದು. ಅದು ಕಂಬಳಿ ಹುಳ ಅಂತ, ಚಿಕ್ಕ ಕಂಬಳಿ ಹುಳ ಅದು.
ತೋರಿಸುವ ಹುಳ ಅದು.
ಈ ಗಿಡ ಸ್ವಲ್ಪ ಗಟ್ಟಿ ಉಂಟು, ಅಂದ್ರೆ ಈ ಬಟ್ಟೆ ಕತ್ತರಿ.
ನಾನೊಂದು ತಂದಿದ್ದೇನೆ ಒಂದು. ಶೇ
ಚಿಕ್ಕ ಎಂತ ಮಾಡ್ತಾ ಅಂತ ಅದಕ್ಕೆ ಸರಿ ಬಿಡುದು, ಅದಕ್ಕೆ
ಕಚ್ಚಿಕೊಳ್ಳುದು. ಹಾ ಟಿಂಕು
ಸರಿ ಬಿಡೋದಕ್ಕೆ ಆಟ ಆಡುದು.
ಟಿಂಕ ಹಾ ಆಯ್ತಾ? ಯಾರಿಗೆ ಯಾರಿಗೆ ಕಚ್ಚಿಕೊ ಯಾರಿಗೆ ಯಾರಿಗೆ ಓಡಿಲಿಕ್ಕುಂಟು ಕಚ್ಚಿದ್ರೆ. ಹಾ ಕಚ್ಚಿಕೊಳ್ತದಲ್ಲಿ.
ಇದೆಲ್ಲ ದಾಳಿಂಬೆದ್ದು, ಇದು ದಾಳಿಂಬೆ ನೋಡಿ ಇಲ್ಲಿ ಬಿಟ್ಟದ್ದು.
ದಾಳಿಂಬೆ ಗಿಡ ಇದೆಲ್ಲ.
ಮತ್ತೊಂದು ಸೇವಂತಿಗೆ ಇದು.
ಇದು ಬೇಡ.
ಅದಿರಲಿ, ಜೀವ ಆಗಲಿ ಅಂತ ಬಿಟ್ಟದ್ದು ನಾನು.
ಹ್ಮ್ ಹ್ಮ್ ಹುಳ ಉಂಟು ಇದ್ರಲ್ಲಿ ಅದು.
ಅದರಲ್ಲಿ ಅದು ತಿನ್ಲಿಕ್ಕೆ ಎಂತ ಇಲ್ಲ ಅದಕ್ಕೆ.
ಅಮ್ಮ ಮಗಳು ಇಬ್ರು ಸೇರಿ ಹುಳದ ವಂಶವನ್ನು ನಾಶ ಮಾಡಿದ್ದೇವೆ ಹೇಗಾದ್ರೂ ಮಾಡಿ. ಇನ್ನು ಈಚೆ ಎರಡು ಗಿಡ ಉಂಟು, ಅದು ನೋಡ್ಬೇಕು. ಅದರಲ್ಲಿ ಹುಳ ಇಲ್ಲದಿದ್ರೆ ತೆಗಿಲಿಕ್ಕಿಲ್ಲ. ಹಾಗೆ ಒಂದೊಂದಿತ್ತು, ಅದು ತೆಗ್ದಿದ್ದೇವೆ.
ಹುಳ ಇತ್ತು ಒಂದೊಂದು, ನೋಡ್ಬೇಕಲ್ಲ ಈಗ.
ಎಂತ ಭಯಂಕರ ಹುಳ ಗೊತ್ತುಂಟ ಇಲ್ಲಿ. ಹೀಗೆ ಬರ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ನು ಅದಕ್ಕೆ ತೆಗ್ದೇವಲ್ಲ, ಇನ್ನು ಗಿಡವೇ ತೆಗ್ದೇವಲ್ಲ, ಸದ್ಯಕ್ಕೆ ಬರ್ಲಿಕ್ಕಿಲ್ಲ. ಇದು ನಾವು ಉಂಟಲ್ಲ ಆಗ ಸಿಟಿಗೆ ಹೋಗಿ ಬಂದದ್ದು ಬೆಳಿಗ್ಗೆ. ಆಗ ಅಲ್ಲಿ ಯಾರೋ ಅಲ್ಲಿ ನಮ್ಮ ರೋಡಲ್ಲಿ ಗುದ್ದಿದ್ದಾರೆ. ರೋಡ್ ಕರೆಕ್ಟ್ ಸರಿ ಬರದ ಬ- ಬರ್ಲಿಕ್ಕೆ ಗೊತ್ತಿಲ್ಲ, ಅದು ಗುದ್ದಿದ್ದಾರೆ. ಆಕ್ಸಿಡೆಂಟ್ ಆಗಿದೆ ಎಂತ ಗೊತ್ತಿಲ್ಲ. ನಿಮಗೆ ಆ ವಿಡಿಯೋ ಇದ್ರೆ ನೆಕ್ಸ್ಟ್ ಹಾಕ್ತೇನೆ ನೋಡಿ. ಆಮ್, ಎಂಥದ್ದು ಯಾರೋ ಗೊತ್ತು ಅಂದರೆ ನಮ್ಮ ನಮ್ಮ ಆಚೆಯವರಿಗೆಲ್ರಿಗೂ ಗೊತ್ತುಂಟು ಈ ರೋಡ್ ಈ ರೀತಿ ಉಂಟು, ಹಾಗೆ ಹೀಗೆ ಬರುವಾಗ ಜಾಗ್ರತೆ ಬರಬೇಕು. ಯಾರೋ ಬಂದಿದ್ದಾರೆ, ಸ್ಪೀಡ್ ಬಂದಿದ್ದಾರೆ ಆಗಿರ್ಬೇಕು, ಎಲ್ಲ ಓರೆ ಕೂರೆ ಹೋಗಿ ಗುದ್ದಿದ್ದಾರೆ. ಸ್ವಲ್ಪ ನಾವು ಬಂದ ನಂತರ ಯಾವುದೊಂದು ರಿಕ್ಷಾ ಬಂದಿದೆ ನಮ್ಮ ಆಚೆ ಯಾರ್ದೋ ಮನೆಗೆ, ಹತ್ತುದೇ ಇಲ್ಲ, ಕೇಳ್ತಾ ಉಂಟು ಡ್ರನ್ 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 ಹಾಗೆಯೇ ಕೇಳ್ತಾ ಉಂಟು ತುಂಬ ಹೊತ್ತು. ಹೇಗೆ ಮತ್ತೆ ಹೋದ್ರು ಗೊತ್ತಿಲ್ಲ. ಅದೊಂದು ಭಯಂಕರ ಕಷ್ಟ ನಮ್ಮ ಆಚೆ. ಅದು ನಿಮಗೆ ವಿಡಿಯೋ ನೋಡಿ ಹೇಗೆ ಗುಂಡಿ ಆಗಿದೆ ಅಂತೇಳಿ. ಅದು ಯಾವುದೊಂದು ಲಾರಿ ಅಂತದ್ದು ಬಂದಂತೆ, ಹಾಗೆ ಓ, ಎಲ್ಲೆಲ್ಲ ಗುದ್ದಿ ಎಲ್ಲ ಹೋಗಿದೆ ಯಾವುದೋ ಒಂದು ಟೂ ವೀಲರ್.
ನೀವು ನೋಡಿ ವಿಡಿಯೋ ಹಾಕ್ತೇವೆ ಇದರ ಮುಂಚೆ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಪೇಟೆಗೆ ಹೊರಡಿದ್ದು ಇಲ್ಲಿ ನೋಡಿ ಅಂತ ಯಾರೊಬ್ರು ಜಾರಿ ಬಿದ್ದದ್ದು ತೋರಿಸಿ ಅಂತ ನೋಡಿ. ಅಲ್ಲಿ ಟೂ ವೀಲರ್ ಇದೆ, ಅಲ್ಲಿಗೆ ಹೋಗಿ ಕ್ರಾಸ್ ಹೋಗಿ ಮತ್ತೆ ಜಾರಿ ಬಿದ್ದಿದ್ದಾರೆ.
ನೋಡಿ ಇಲ್ಲಿಂದ ಹೋಗಿ ಈಚೆ ಹೋಗಿ ನೋಡಿ ಇಲ್ಲಿ ನೋಡಿ ಇಲ್ಲಿ ಜಾರಿ ಬಿದ್ದದ್ದು.
ಅಲ್ಲಿಗೆ ಇದು ಡಿಕ್ಕಿ ಹೊಡೆದಿದ್ದಾರೆ.
ನಾನು ಡಿಕ್ಕಿ ಹೊಡೆದು ಅದು ಗೊತ್ತಿಲ್ಲದವರು ಬಂದರೆ ಉಂಟಲ್ಲ.
ಆಚೆ ಟರ್ನ್ ಆಗಿದೆ ನೋಡಿ, ಅಲ್ಲಿ ಹೋಗಿ ಎದುರು ಆಚೆ ಟರ್ನ್ ಆಗಿದೆ ನೋಡಿ,
ಹಾಂ ನೋಡಿ ಇಲ್ಲಿ ಇಲ್ಲಿ ಗುದ್ದಿದೆ ಹೋಗಿ ಗಾಡಿ ನೋಡಿ, ಇಲ್ಲಿಂದ ಹೋಗಿ ಇಲ್ಲಿ ಗುದ್ದದ್ದು ಗುದ್ದಿದ್ದು ನೋಡಿ. ಇಲ್ಲಿ ಗುದ್ದಿ ಆದ ಮೇಲೆ ಇಲ್ಲಿ ಟರ್ನ್ ಆಗಿ ಮತ್ತೆ ಇಲ್ಲಿಂದ ಹೋದದ್ದು. ಸತ್ತು ಬಂದವರಿಗೆ ಬರಲಿಕ್ಕೆ ಆಗುದಿಲ್ಲ ನೋಡಿ ಇಲ್ಲಿ ಈ ರೀತಿ ಉಂಟು.
ಇಲ್ಲಿ ಗುದ್ದಿದ್ದಾರೆ.
ಇಲ್ಲಿಂದ ಆಗಿ ಇಲ್ಲಿಂದ ಆಗಿ ತಾರಾಮರ ಹೋಗಿ ಅದು ತಾರಾಮರ ಗಾಡಿ ಹೋದದ್ದು.
ಉಮ್ಮ ಆಗಿರ್ಬೇಕಾ ಅಂತ ಜಾರಿತಾ ಅಂತ ನೋಡಿ. ಹೀಗೆ ಇಲ್ಲಿಗೆ ಡಿಕ್ಕಿಯಾಗಿ ಮತ್ತೆ ಹೋಗಿದ್ದಾರೆ.
ಇಲ್ಲಿಂದ ಹೋಗಿ ಅಲ್ಲಿ ಡಿಕ್ಕಿ ಆಗಿ ಮತ್ತೆ ಇಲ್ಲಿ
ಅದು ಟೂ ವೀಲರ್ ಇದು ಸರಿ ಗೊತ್ತಾಗ್ತದೆ ನೋಡಿ.
ಟೂ ವೀಲರ್ ಅದು.
ಹೀಗೆ ಆಗಿ ಒಂದು ಇದು ಮಾತ್ರ ಬಂದಿದೆ ನೋಡಿ, ಓರೆ ಕೂರೆ.
ಹ್ಮ್
ಅದು ಯಾರೋ ಹೊಸತು ಬಂದಿದ್ದಾರಾ ಅಂತ.
ಹ್ಮ್ ಒಟ್ರಾಸಿ ಎಲ್ಲ ಅದು ಬಿಟ್ಕೊಂಡು ಬಂದಲ್ಲ, ಆ ಗಾಡಿ ಬಂದದ್ದು.
ಹಾ ಆಗಿರ್ಬೇಕು.
ಅದು ಆಗಿರ್ಬೇಕು ಅವರು ಇದು ಸ್ಟಾರ್ಟ್ ಮಾಡಿ ಬಂದಲ್ಲ, ಅದು ಗಾಡಿ ಬಂದದ ಅಂತ ನಿಲ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಹೀಗೆ ಮಾಡುವಾಗ ತಾರಮರ ಹೋಯ್ತು.
ಹಾ ಹಾಗೆ ಗುದ್ದಿದ್ದಾರೆ. ಅದು ಇವತ್ತೊಂದು ದೊಡ್ಡ ಲಾರಿ ಬಂದಿದೆ, ಅದಕ್ಕೆ ಇನ್ನೂ ಗೊಡ್ಡು.
ಎಂತದ ಬಂದಿದ ಅಂತ.
ಇಲ್ಲಿ ಗುಂಡಿ ನಿಮಗೆ ಅದು ಗೊತ್ತಾಗ್ತದ ಗೊತ್ತಾಗುದಿಲ್ಲ, ಎಷ್ಟು ದೊಡ್ಡದಾಗಿದೆ ಗೊತ್ತುಂಟಾ ಗುಂಡಿದು. ಹೀಗೆ
ಕಾರೆಲ್ಲ ಬಂದ್ರೆ ಬಾಕಿ ಆಗುದಿಲ್ಲ ಹೋಗ್ಲಿಕ್ಕೆ.
ಬಾಕಿ ಆಗ್ತದೆ ಈ ಗುಂಡಿಯಲ್ಲಿ ಕನ್ಫರ್ಮ್ ಆಗಿ ಇದು ಗುಂಡಿ ಇದು ಬಾಕಿ ಆಗ್ಬೋದು ನೋಡಿ ಅಂತ. ಖಾಲಿ ಅದೊಂದು ಎಷ್ಟು ಗುಂಡಿಯಲ್ಲಿ ಉಂಟು ನೋಡಿ.
ನೋಡಿ ಇಲ್ಲಿ ಗುಂಡಿ ಉಂಟು ನೋಡಿ, ಆಳ ಉಂಟು.